ಇರುವಂತಹ, ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲರಿಗೂ ಕೂಡ ಸ್ವಾಗತ. ವಿಶೇಷವಾಗಿ ಪುಟಾಣಿಗಳಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ತಲಗಟ್ಟು ಪದಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ತಲಗಟ್ಟು ಪದಗಳನ್ನು ಕೂಡಿಸಿ ಕೂಡಿಸಿ ಓದೋದು ಹೇಗೆ ಅನ್ನೋದು ಅರ್ಥವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಿಮಗೆ ಕಾಪಿ ಪುಸ್ತಕದಲ್ಲಿ ಬರೀಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಪದ ಅಕ್ಷರಗಳನ್ನು ಜೋಡಿಸಿ ಹೇಗೆ ಓದೋದು ಅಂತ ಹೇಳಿ ಅರ್ಥವಾಗ್ತಾ ಹೋಗುತ್ತೆ. ರೆಡಿನಾ ಮಕ್ಕಳೇ? ನೋಡಿ, ಅ ರ ಸ ಅರಸ, ಅ ಗ ಸ ಅಗಸ, ಅ ವ ರ ಅವರ, ಅ ಜ ಅಜ, ಅ ಡ ಪ ಅಡಪ, ಅ ನ ಲ ಅನಲ, ಅ ಮ ರ ಅಮರ, ಅ ಘ ಅಘ, ಅ ನ ಸ ಅನಸ, ಅ ರ ಅರ, ಅ ವ ಳ ಅವಳ, ಅ ಭ ಯ ಅಭಯ, ಅ the ರ ಅದರ, ಅ ಧ ಮ ಅಧಮ, ಅ ಳ ಕ ಅಳಕ, ಅ ವ ಘ ಡ ಅವಘಡ ಅವಘಡ, ಅಚಲ ಅಚಲ, ಗಮನ ಗಮನ, ಅಲಕ ಅಲಕ, ಅವನತ ಅವನತ, ಅವರಜ ಅವರಜ, ಅವಸರ ಅವಸರ, ಅಸದಳ ಅಸದಳ, ಅಳಗ ಅಳಗ, ಅವತರ ಅವತರ, ಅಚರ ಅಚರ, ರಮಣ ರಮಣ, ಅಡಪ ಅಡಪ, ಅಧರ ಅಧರ, ಅತಳ ಅತಳ, ಅಧಮ ಅಧಮ, ಅಸಮ ಅಸಮ, ಅಪಹರಣ ಅಪಹರಣ, ಅಕಟ ಅಕಟ, ಅಜಗಜ ಅಜಗಜ, ಸಮಯ ಸಮಯ. ಇದು LKG, UKG ಹಾಗೆ 1, 2ನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಆಗುತ್ತೆ. ಅಂದರೆ ಅಕ್ಷರಗಳನ್ನು ಗುರುತಿಡಲಿಕ್ಕೆ ಅನುಕೂಲ ಆಗುತ್ತೆ, ಕೂಡಿಸಿ ಬರೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ, ಹಾಗೆ ಕೂಡಿಸಿ ಓದಲಿಕ್ಕೂ ಕೂಡ ಸಹಾಯ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.